ಬಹಳ ಜನ ಹೇಳುವುದುಂಟು, ಅದನ್ನು ಹೇಳಿಲ್ಲ, ಇದನ್ನು ಹೇಳಿಲ್ಲ, ಇನ್ನೊಂದು ಹೇಳಬೇಕಿತ್ತು, ಮತ್ತೊಂದು ಹೇಳಬೇಕಿತ್ತು ಅಂತ. ಆದರೆ ಗೀತೆ ಹೇಳಿದಷ್ಟು ಸಂಗತಿಯನ್ನು ಬಹುಶಃ ಯಾವ ಗೀತೆಗೆ ಒಂದು ಚೌಕಟ್ಟಿಲ್ಲ ಧರ್ಮದ್ದು, ಅದು ವಿಶ್ವಗೀತೆ. ವಿಶ್ವದ ಎಲ್ಲ ಮೂಲೆಯ ಜನರಿಗೂ ಜೀವನದಲ್ಲಿ ಅಳವಡಿಸಿಕೊಳ್ಳಿಕ್ಕಾಗುವಂತಹ ಮಾತುಗಳನ್ನೇ ಹೇಳ್ತಾ ಇದೆ. ಹಾಗಿದ್ದಾಗಲೂ ಏನು ಹೇಳಲಿಲ್ಲ ಅನ್ನುವ ಪ್ರಶ್ನೆಗಿಂತ ಏನೇನು ಹೇಳಿದೆ ಅಂತ ಹುಡುಕಿದ್ರೆ ತುಂಬ ಸಿಗುತ್ತೆ. ಯಾವಾಗಲೂ ಹುಳುಕನ್ನೇ ಹುಡುಕಬೇಕು ಅನ್ನೋನಿಗೆ ಹುಳುಕು ಸಿಗುತ್ತೆ, ಒಳಿತನ್ನು ಹುಡುಕಿದವನಿಗೆ ಒಳಿತು ಸಿಗುತ್ತೆ. ನಾವು ಚಂದದ ಕನ್ನಡಕ ಹಾಕಿಕೊಂಡ್ರೆ ಎಲ್ಲ ವಸ್ತುಗಳಲ್ಲಿ ಇರುವ ಸೌಂದರ್ಯ ತಾನಾಗಿ ಅನುಭವಕ್ಕೆ ಬರುತ್ತೆ. ಪೂರಾ ಕಪ್ಪೇ ಹಾಕಿಕೊಂಡ ವಸ್ತುಗಳನ್ನು ಕಪ್ಪು ಕಪ್ಪು ಅಂತ ಕನ್ನಡಕದಲ್ಲೇ ಕರಿ ಬಣ್ಣವನ್ನು ಹೊಂದಿದ ನಂತರ ಉಳಿದದರಲ್ಲಿ ಕಪ್ಪು ಕಾಣುವುದರಲ್ಲಿ ಅರ್ಥ ಇಲ್ಲ. ಯಥಾರ್ಥವಾದದ್ದನ್ನು ಕಾಣುವ ಪ್ರಯತ್ನ ಮಾಡಬೇಕು. ಹಾಗಾಗಿ ಇದೊಂದು ಯಥಾರ್ಥವಾದ ವಸ್ತುಗಳನ್ನು ಅಥವಾ ನಮ್ಮೊಳಗಿನ ಸತ್ಯವನ್ನು ಹುಡುಕುವುದಕ್ಕೊಂದು ಸುಂದರವಾದ ಕಾಲ ಒದಗಿ ಬಂದಿದೆ. ಇಂತಹ ಕಾಲವನ್ನು ನಾವು ಸದುಪಯೋಗ.